ಬಟ್ ನಾವೆಲ್ಲರೂ ಸೇರಿ ಕತೆಗೆ ಫಸ್ಟ್ thanks ಹೇಳ್ಬೇಕು ನಾವು. ಯಾಕಂದ್ರೆ ಈ ಕತೆ ನಮ್ಮ ಎಲ್ಲಾರನ್ನೂ ಅಷ್ಟು ಇನ್ ಡೆಪ್ತ್ ಆಗಿ ಕರ್ಕೊಂಡ್ಬಿಡ್ತು. ಕೇಳಿದ ದಿನದಿಂದನೂ ನನಗೆ ಏನ್ ಬರಿಬೇಕು ಅನ್ನೋ ಫಸ್ಟ್ ಥಾಟ್ ನನಗೆ ಪುನೀತ್ ಸರ್ ರೀಡಿಂಗ್ ಕೊಟ್ಟಾಗ್ಲಿಂದಾನೇ ನನಗೆ ಶುರು ಆಗಿತ್ತು. ಈ ಫಿಲಮ್ ನೀವು ಆ, ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇದು ಇದನ್ನ ನಾನೊಂದು ಬುಕ್ ತರ ಟ್ರೀಟ್ ಮಾಡಬೇಕು ಅಂತ ನನಗೆ ಡೇ ಒನ್ನಿಂದಾನೇ ಅನ್ಸಿತ್ತು. ಈ ಟೀಸರ್ ಬಂದು ಇದು ಈ ಬುಕ್ ಲೇಬಲ್ ಇವಾಗ ನಾವು ತೋರಿಸಿದೀವಿ ಎಲ್ಲರಿಗೂ. ಆಡಿಯನ್ಸ್ ಥಿಯೇಟರ್ ಒಳಗಡೆ ಬಂದ್ರೆ ಆ ಫಸ್ಟ್ ಪೇಜ್ ಇಂದ ಲಾಸ್ಟ್ ಪೇಜ್ ತನಕನೂ, ಇವಾಗ ನಾವು ಹೆಂಗೆ ಪೇಜ್ ತಿರುಗಿಸ್ತಾ ಹೋಗ್ತಾ ಇರ್ತೀವಿ ಒಂದು ಬುಕ್ ಓದಕ್ ಶುರು ಮಾಡಿದ್ರೆ, ಇದು ಆ ತರ ಒಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಅಂತ ನಾವೆಲ್ಲರೂ ನಂಬಿ ಈ ಕತೆಗೆ ಅಷ್ಟು ಸೋಲ್ ಅಂಡ್ ಹಾರ್ಟ್ ತುಂಬಿದೀವಿ. ಸೊ ನಾನು ಮೇನ್ ಅದಕ್ಕೆ thanks ತುಂಬಾ ಜನಕ್ಕೆ ಹೇಳ್ಬೇಕು ನಾನು ಇದರಲ್ಲಿ, ಬಟ್ ಈ ಕತೆಗೆ ನಾವೆಲ್ಲರೂ thanks ಹೇಳಬೇಕು. ಸೊ ಅದಕ್ಕೆ ಈ ಕತೆಗೆ ಆ ಶಕ್ತಿ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಆ್ಯಕ್ಚುಲಿ ಈ ಆಡಿಯೋ ನಾನು ತೊಗೊಂಡಿಲ್ಲ, ಇದು ನಮ್ಮದೇ. <laughs> ಸೊ ತರುಣ್ ಸರ್ ರ್ಯಾಂಬೋಯಿಂದ ಸ್ಟಾರ್ಟ್ ಆಯಿತು. ಅವರ ಸ್ವಂತ ಪಿಕ್ಚರ್ ಆಗಲಿ ಇಲ್ಲ ಯಾವುದೇ ಡೈರೆಕ್ಷನ್ ಆಗಲಿ, ಇವತ್ತವರೆಗೂ ಎಲ್ಲ ಸಿನಿಮಾ ನಮ್ಮ ಹತ್ರನೇ ಇದೆ. ಸೊ ಹಾಗಾಗಿ ಒಂಥರ ಹೋಮ್ ಬ್ಯಾನರೇ ಇದು. ಮತ್ತು ನಾನು ಮಾತಾಡಿದ್ರೆ ಬರೀ ಸಾಂಗ್ ಬಗ್ಗೆ ಮಾತಾಡಬೇಕು. ಎರಡು ಸಾಂಗ್ ಕೇಳಿದ್ದೀನಿ, ಅದ್ಭುತವಾಗಿದೆ. ಸಿದ್ ಶ್ರೀರಾಮ್ ಅವ್ರು ಹಾಡಿರೋ ಸಾಂಗ್ ಶೀಘ್ರದಲ್ಲೇ ಬಿಡಿ ರಿಲೀಸ್ ಮಾಡ್ತೀವಿ, ತುಂಬ ಚೆನ್ನಾಗಿ ಬಂದಿದೆ ಅದು. ಆಮೇಲೆ ಬ್ಯಾಂಗಲ್ ಬಂಗಾರಿ ಸಕ್ಸಸ್ಸಲ್ಲಿ ನಾಗಾರ್ಜುನ್ ಶರ್ಮಾ ಅವರು ಇವಾಗ ತಾನೇ ಸಕ್ಸಸ್ಸಲ್ಲಿದ್ದಾರೆ, ಅವರೇ ಬರೆದಿರೋ ಸಾಂಗ್ ಅದು. ಮತ್ತು ಈಮಾನ್ ಅವರ ಸಂಗೀತ. ಸೊ ಡೆಫಿನೆಟ್ಲಿ ಇದೊಂದು ಒಳ್ಳೆ ಮ್ಯೂಸಿಕಲ್ ಆಲ್ಬಮ್ ಆಗುತ್ತೆ. ಆ್ಯಂಡ್ ಎಲ್ರಿಗೂ ಆಲ್ the best ಅಂತ ಹೇಳ್ತಾ.
ಆ, ಏಳುಮಲೆ ತುಂಬ ಚೆನ್ನಾಗಿದೆ ಟೈಟ್ಲು, ಕತೆಗೆ ಆ್ಯಪ್ಟ್ ಆಗಿರ್ತಕ್ಕಂಥ ಒಂದು ಟೈಟ್ಲು. ತರುಣ್ ಸರ್ ಯಾವುದೇ ಈಗ ಯಾವುದೇ ಸಿನಿಮಾ ಮಾಡಿದ್ರು ಅದನ್ನು ತು ಎಲ್ಲ ಅವ್ರು ಮಾಡಿರ್ತಕ್ಕಂಥ ಪ್ರತಿಯೊಂದು ಸಿನಿಮಾ, ಅವ್ರು ಡೈರೆಕ್ಷನ್ ಮಾಡಿರೋದಾಗ್ಬೋದು ಅಥವಾ ಅವರು ಹಿಂದೆ ನಿಂತು ಆ ಸಿನಿಮಾಗೆ ಗೈಡೆನ್ಸ್ ಕೊಟ್ಟು ಮಾಡಿರ್ತಕ್ಕಂಥ ಸಿನಿಮಾ ಆಗಿರ್ಬೋದು, ಎಲ್ಲದೂ ಸಕ್ಸಸ್ ಆಗಿದೆ, ಯಾವುದೂ ಸಹ ಸೋತಿಲ್ಲ. ಈ ಸಿನಿಮಾನೂ ಒಂದು ಅದ್ಭುತವಾದ ಯಶಸ್ಸನ್ನು ಕಾಣುತ್ತೆ ಇನ್ನು ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಟೀಸರೇ ತುಂಬ ಕನ್ವಿನ್ಸಿಂಗ್ ಆಗಿದೆ ಆ್ಯಂಡ್ ತುಂಬ ಅಂದರೆ ನೆಕ್ಸ್ಟ್ ಏನಾಗುತ್ತೆ, ಟ್ರೈಲರ್ ಆಗಲಿ ಸಾಂಗ್ ಆಗಲಿ ಹಂಡ್ರೆಡ್ ಪರ್ಸೆಂಟ್ ನಾನೇ ವೆಯ್ಟ್ ಮಾಡ್ತಾ ಇದ್ದೀನಿ. ಹಾಗೂ ಆ, ಹೊ- ಹೊಸ ಎರಡನೇ ಸಿನಿಮಾ ರಾಣಾ ಸರ್ಗೆ, ಹೊಸ ಪ್ರತಿಭೆ ಅವ್ರಿಗೂ ಹೀರೋಯಿನ್ಗೂ ಸಹ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಯಾಕಂದರೆ ಟೀಸರ್ ಲುಕ್ಸ್ ಅಮೇಝಿಂಗ್. ಆಮೇಲೆ ಈ ಸಿನಿಮಾನ ತುಂಬ ಅಂದರೆ ಇನ್ನೊಂದೇನು ಹೇಳ್ತೀನಿ ಅಂದರೆ, ಇವತ್ತು ಯಾವುದೇ ಸಿನಿಮಾ ಆಗಲಿ ತುಂಬ ಟೈಮ್ ತೊಗೋತಿದೆ ತುಂಬ. ಅಂದರೆ if you see two thousand twenty five ಈಗ ಸಿನಿಮಾ ಸ್ಟಾರ್ಟ್ ಆಗ್ತಿದೆ. ಯಾಕಂದರೆ ಈ ಆರು ತಿಂಗಳು ಸಹ ಯಾವುದೇ ರೀತಿಯಾದಂತಹ ಅಷ್ಟು ಸಿನಿಮಾಗಳು ರಿಲೀಸ್ ಆಗಿರಲಿಲ್ಲ. ಸೆಕೆಂಡ್ ಹಾಫ್ ನಮ್ಮ ಇಂಡಸ್ಟ್ರಿಗೆ ತುಂಬ ಚೆನ್ನಾಗಿದೆ. ಈ ವರ್ಷನೇ ಈ ವರ್ಷನೇ ರಿಲೀಸ್ ಅಲ್ಲ sir? Okay, so second year half of the year industry ತುಂಬ ಚೆನ್ನಾಗಿದೆ. ಯಾಕಂದರೆ every fifteen days twenty days ಒಂದೊಂದು ಸಿನಿಮಾ ರಿಲೀಸ್ ಆಗ್ತದೆ. So I hope second half of the year ನಮ್ಮ ಇಂಡಸ್ಟ್ರಿಗೆ ತುಂಬ ಒಳ್ಳೆಯದಾಗುತ್ತೆ. Thank you.
Puneeth ನನಗೆ ಸಾಕಷ್ಟು ವರ್ಷಗಳಿಂದ ಗೊತ್ತು. ಮೋಸ್ಟ್ಲಿ ಅವನು ಅವನ ಸಿನಿಮಾ ಬಿಟ್ಟು ಹೊರಗಡೆಗೆ ಲಿರಿಕ್ಸ್ ಬರೆಯೋಕ್ಕೆ ಶುರು ಮಾಡಿದ್ದೆ ನಮ್ಮ ಸಿನಿಮಾಗಳ ಮೂಲಕ. ರುದ್ರತಾಂಡವ ಒಂದು ಸಾಂಗ್ ಬರ್ದ, ಅದು ಪುನೀತ್ ಸರ್ ಹಾಡಿದ್ರು ಆ ಸಾಂಗ್ನ. ಆವಾಗಲೇ ಅವ್ನು ತುಂಬ ಖುಷಿಯಾಗಿ Puneeth lyric writer, Puneeth sir ಹಾಡು ಹಾಡಿದಾರೆ ಅನ್ನೋದೇ ಅವ್ನಿಗೆ ದೊಡ್ಡ ಸೆಲೆಬ್ರೇಷನ್ ಆಗಿತ್ತು ಆ ಟೈಮಲ್ಲಿ. ಅಲ್ಲಿಂದ ಪುನೀತ್ ನಂದು ಜರ್ನಿ ಸ್ಟಾರ್ಟ್ ಆಗಿದ್ದು. ತುಂಬ ಪುನೀತ್ದು ಎರಡು ಶೇಡ್ ನೋಡಬೇಕು ಅಂದರೆ, ಇದ್ರ ಕಾಟೇರಾಗ ವರ್ಕ್ ಮಾಡೋಕ್ಕಿಂತ ಮುಂಚೆ ಆದಂಥ ಪುನೀತದೊಂದು ಬೇರೆ ಶೇಡು, ಅದಕ್ಕಿಂತ ಮುಂಚೆ ಅವನು ಬೇರೆ ಥರದ್ದು ಯೋಚನೆಯಲ್ಲಿದ್ದ. ಅದರ ಕಾಟೇರ ನಂತರದ ಪುನೀತ್ ಆಲೋಚನೆಗಳು ಮತ್ತು ಅವನು ಬೆಳೀತಾ ಇರೋ ರೀತಿ ತುಂಬ ದೊಡ್ಡ ಚೇಂಜಸ್ ಇದೆ. ಸಾಕಷ್ಟು ಓದ್ಕೊಂಡು ಬಂದಿದ್ದಾನೆ ಇವಾಗ ಇಂಡಸ್ಟ್ರಿಗೆ. ಈ ಏನು ನಮ್ಮ ಲಿರಿಕ್ ರೈಟರು ನಮ್ಮ ಇವ್ರು ಏನು ಹೇಳಿದರು, ಈ ಸಿನಿಮಾ ನಿಜವಾಗ್ಲೂ ಒಂದು ಬುಕ್ ಥರನೇ ಇರುತ್ತೆ. ಅಷ್ಟು ಹೋಮ್ವರ್ಕ್ ಮಾಡಿದ್ದಾನೆ. ಒಂದು ಒಂದು ಎಳೆನೇ ಇಟ್ಟುಕೊಂಡು ಸಾಕಷ್ಟು ಅದರಲ್ಲಿ ವರ್ಕ್ ಮಾಡಿ, ಅದಕ್ಕೆ ಸಾಕಷ್ಟು ಹೋಮ್ವರ್ಕ್ ಮಾಡಿ ಸಿನಿಮಾ ಮಾಡಿರೋದು. ಅದರಿಂದ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನಾನು ನಂಬ್ತೀನಿ ಇದು ತುಂಬ ಒಳ್ಳೆಯ ಸಿನಿಮಾ ಆಗಿರುತ್ತೆ. ಇಂಥ ಟೈಮಲ್ಲಿ ತರುಣ್ ಅವರು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಾ ಇರೋದು ಇಂಡಸ್ಟ್ರಿಗೆ ತುಂಬ ಖುಷಿ ವಿಷಯ. Because ಯಾಕೆಂದರೆ ನೋಡ್ತಾ ಇದ್ದೀವಿ ನಾವು kannada ಇಂಡಸ್ಟ್ರಿಯ ಇವತ್ತಿನ ಸಿನಿಮಾಗಳು ಒಳ್ಳೆಯ ಸಿನಿಮಾಗಳ ಹಂತದಲ್ಲಿ ಇಲ್ಲದೇ ಇರೋದು. ಇವಾಗ ಒಳ್ಳೊಳ್ಳೆ ಸಿನಿಮಾಗಳು ಸ್ಟಾರ್ಟ್ ಆಗುತ್ತೆ ಸೆಕೆಂಡ್ ಹಾಫ್ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ. ಆದರೆ ಈ ಟೈಮಲ್ಲಿ ತರುಣ್ ಅವರು ತುಂಬ ದೊ ಅವರು ಡೈರೆಕ್ಷನ್ ಮಾಡೋದು ಬಿಟ್ಬಿಟ್ಟು ಅವ್ರ ಜೊತೆ ವರ್ಕ್ ಮಾಡಿರುವಂಥ ಒಬ್ಬ ಅಸೋಸಿಯೇಟ್ ಡೈರೆಕ್ಟರ್, ಕೋ ಡೈರೆಕ್ಟರ್ಗೆ ಅವಕಾಶ ಕೊಟ್ಟು ಈ ಸಿನಿಮಾ ಮಾಡಿದ್ದಾರೆ. ನಿಜವಾಗ್ಲೂ ಒಂದು ಒಳ್ಳೆಯ ಪ್ರಯತ್ನ, ಡೆಫಿನೆಟಾಗಿ ಒಳ್ಳೆಯ ಸಿನಿಮಾ ಆಗಿರುತ್ತೆ. ಒಳ್ಳೆಯದಾಗಲಿ ಇಡೀ ಟೀಮ್ಗೆ. ಏಳುಮಲೆ ತುಂಬ ಒಳ್ಳೆ ಟೈಟ್ಲು, ಪುನಿ ಹೇಳಿದಾಗಲೇ ಅನ್ನಿಸ್ತು ಡೆಫಿನೆಟಾಗಿ ಇದು ಎಲ್ರಿಗೂ ರೀಚ್ ಆಗುವಂಥ ಒಂದು ಒಳ್ಳೆ ಟೈಟ್ಲ್ ಆಗಿರುತ್ತೆ. ಟೀಮ್ಗೊಂದು ಆಲ್ the best, ಒಳ್ಳೆಯದಾಗಲಿ.